ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ಶಿವಲಿಂಗೇಗೌಡ, ಸಂಸ್ಥಾಪಕ ಹಾಗೂ ಕಾರ್ಯದರ್ಶಿ, Sahana International Hi-Tech School. ನಮ್ಮ ಶಾಲೆಯ ಪ್ರಿಯ ವಿದ್ಯಾರ್ಥಿಗಳೇ, ಶಿಕ್ಷಕರೇ ಹಾಗೂ ಗೌರವಾನ್ವಿತ ಪೋಷಕರೇ, ಈ ಶಾಲೆಯ ಬೆಂಬಲದ ಆಧಾರ ಸ್ತಂಭಗಳಾದ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನಾನು ನಿಮ್ಮ ಮುಂದೆ ನಮ್ಮ ಶಾಲೆಯ ಮಹತ್ವ ಮತ್ತು ಅದರ ಪ್ರಭಾವದ ಬಗ್ಗೆ ಮಾತನಾಡಲು ಬಯಸುತ್ತಿದ್ದೇನೆ. ನಮ್ಮೆಲ್ಲರ ಜೀವನದಲ್ಲಿ ಶಾಲೆಯ ಪಾತ್ರ ಅಪಾರ. ಶಾಲೆಯು ಕೇವಲ ಪಾಠ, ಪುಸ್ತಕಗಳ ಸೀಮಿತ ಜ್ಞಾನವನ್ನು ನೀಡುವುದಲ್ಲ, ಬದಲಿಗೆ ನಾವು ಹೇಗೆ ಉತ್ತಮ ವ್ಯಕ್ತಿಗಳಾಗಬೇಕು ಎಂಬ ಬುದ್ಧಿವಂತಿಕೆಯ ದಾರಿಯನ್ನು ನಮಗೆ ತೋರಿಸುತ್ತದೆ. ಹಾಗೆ ನಮ್ಮ ಶಾಲೆಯಲ್ಲಿ ನಾವು ನಮ್ಮ ಜೀವನದ ಮೊದಲ ಪಾಠಗಳನ್ನು ಕಲಿಯುತ್ತೇವೆ. ಶಿಸ್ತು, ನಂಬಿಕೆ, ಪರಸ್ಪರ ಸಹಕಾರ ಮತ್ತು ಬದ್ಧತೆ, ಈ ಪಾಠಗಳನ್ನು ನಮ್ಮ ಭವಿಷ್ಯದಲ್ಲಿ ನಾವು ಎದುರಿಸಬಹುದಾದ ಸಂಕಷ್ಟಗಳಿಗೆ ಪ್ರಬಲ ಅಸ್ತ್ರವಾಗುತ್ತದೆ. ಪ್ರತಿದಿನವೂ ಇಲ್ಲಿಗೆ ಬರುವ ನಿಮ್ಮೆಲ್ಲರೊಡನೆ ನಮ್ಮ ಶ್ರೇಷ್ಠ ಉದ್ದೇಶವೊಂದು ಇದೆ: ನಿಮ್ಮೆಲ್ಲರಲ್ಲಿಯೂ ಅತ್ಯುತ್ತಮ ವ್ಯಕ್ತಿತ್ವವನ್ನು ಹೊರತೆಗೆಯುವುದು. ಇಲ್ಲಿ ಕೇವಲ ಶಿಕ್ಷಣ ನೀಡುವುದಲ್ಲ, ನಿಮ್ಮ ಕನಸುಗಳನ್ನು ಬೆಳೆಸುವುದೂ ಆಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ತನ್ನದೇ ಆದ ವಿಶೇಷ ಕೌಶಲ್ಯವನ್ನು ಹೊಂದಿರುವವನು ಎಂಬ ನಂಬಿಕೆ, ನಿಮ್ಮ ಕನಸುಗಳಿಗೆ ಪ್ರಾಮಾಣಿಕವಾಗಿ ಬದ್ಧರಾಗಿರುವುದು, ಧೈರ್ಯದಿಂದ ಮುಂದೆ ನಿಲ್ಲುವುದು. ಹಾಗೆ ನನ್ನ ಪ್ರೀತಿಯ ಮಕ್ಕಳೇ, ಎಲ್ಲರಿಗೂ ಒಂದೇ ಸಲಹೆ: ಸವಾಲುಗಳನ್ನು ಎದುರಿಸಿ, ಎಚ್ಚರಿಕೆಯಿಂದ ವಿದ್ಯಾರ್ಥಿ ಜೀವನದ ಕ್ಷಣಗಳೊಂದಿಗೆ ಬೆಳೆದು ನಿಮ್ಮ ಕೈಯಲ್ಲಿ ಇರುವ ಜ್ಞಾನವನ್ನು ಸರ್ವತೋಮುಖವಾಗಿ ಬೆಳೆಸಿಕೊಳ್ಳಿ. ಇಲ್ಲಿನ ಎಲ್ಲ ವಿದ್ಯಾರ್ಥಿಗಳ ಭವಿಷ್ಯವನ್ನು ಸಮೃದ್ಧಿಗೊಳ್ಳಲಿ ಎಂದು ನಾನು ಹಾರೈಸುತ್ತೇನೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.